ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಈಗ ಬಿಗ್ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಎಸ್ಐಟಿ ಅಧಿಕಾರಿಗಳು ನಡೆಸಿದಂತಹ ವಿಚಾರಣೆಯಲ್ಲಿ ಬುರುಡೆಯ ರಹಸ್ಯ ಈಗ ರಿವೀಲ್ ಆಗಿದೆ. ಬುರುಡೆ ಎಲ್ಲಿಂದ ಬಂತು, ಏನು ಎತ್ತ, ಈ ಬುರುಡೆ ರಹಸ್ಯ ಏನಿದೆ ಅದು ಈಗ ಬಯಲಾಗ್ತಾ ಇದೆ. ಬುರುಡೆ ತಂದುಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರ್. ವಿಚಾರಣೆ ವೇಳೆ ಸ್ಫೋಟಕ ವಿಚಾರವನ್ನ ಜಯಂತ್ ಬಾಯ್ಬಿಟ್ಟಿದ್ದಾರೆ. belthangadi SIT ಕಚೇರಿಯಲ್ಲಿ ವಿಚಾರಣೆ ಮುಂದುವರಿತಾ ಇದೆ. ಇನ್ನು ವಿಚಾರಣೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಯಂತ್ ಟಿ ಈಗ ಸ್ಫೋಟಕ ಒಂದು ವಿಚಾರವನ್ನ ಬೆಳಕಿಗೆ ತಂದಿದ್ದಾರೆ. ಈ ಬುರುಡೆ ತಂದುಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರಂತ ಎಸ್ಐಟಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣ ಏನಿತ್ತು ಈವರೆಗೆ, ಈ ಪ್ರಕರಣದ ದಿಕ್ಕೇ ಈಗ ಬದಲಾಗ್ತಾ ಇದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಬುರುಡೆ ಚಿನ್ನಯ್ಯ ಮೊದಲಿಗೆ ಈ ಪ್ರಕರಣದಲ್ಲಿ ಆತ ಬೆಳಕಿಗೆ ಬಂದಾಗ, ಇಲ್ಲ ಆ ಬುರುಡೆ ನಾನೇ ತಂದಿದ್ದು, ನಾನೇ ಶವಗಳನ್ನು ಹೂತು ಹಾಕಿದ್ದೀನಿ, ನೂರಾರು ಶವಗಳನ್ನು ಹೂತಿದ್ದೀನಿ, ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅವುಗಳನ್ನು ಈಗ ಬೇಕಾದರೆ ನಾನು ತೋರಿಸಬಲ್ಲೆ, ಅಸ್ಥಿ ಪಂಜರಗಳು ಸಿಗುತ್ತೆ ಅಂತ ಹಲವಾರು ಸ್ಥಳಗಳನ್ನು ಮಾರ್ಕ್ ಮಾಡ್ದ. ತನಿಖೆ ನಡೀತು. ಇದಾದ ನಂತರ SIT ಅಧಿಕಾರಿಗಳಿಗೆ ಆತನ ಹೇಳಿಕೆಯಲ್ಲಿ ಗೊಂದಲಗಳು ಕಂಡುಬರುತ್ತೆ. ಪ್ರಕರಣ ಯೂಟರ್ನ್ ತೆಗೆದುಕೊಳ್ಳುತ್ತೆ. ಇದರ ಹಿಂದೆ ಮಾಸ್ಟರ್ ಮೈಂಡ್ಗಳಿದ್ರು, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೇವಲ ಕೈಗೊಂಬೆ ಮಾತ್ರ ಅನ್ನುವಂತಹ ವಿಚಾರಗಳು ಬೆಳಕಿಗೆ ಬರುತ್ತೆ. ಈಗ ಬುರುಡೆ ಏನಿತ್ತು ಅಂದ್ರೆ ನ್ಯಾಯಮೂರ್ತಿಗಳ ಎದುರೇ ಆತ ಬುರುಡೆ ಇಟ್ಟಿದ್ದ ಅನ್ನುವಂತಹ ವಿಚಾರ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. SIT ಅಧಿಕಾರಿಗಳು ಹಲವಾರು ರಹಸ್ಯಗಳನ್ನ ಈಗ ಬಯಲಿಗೆಳಿತಾ ಇದ್ದಾರೆ. ಬುರುಡೆ ತಂದುಕೊಟ್ಟಿದ್ದೇ ಗಿರೀಶ್ ಮಟ್ಟಣ್ಣವರ್ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಜಯಂತ್ ಟಿ ಸ್ಫೋಟಕ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಗಿರೀಶ್ ಮಟ್ಟಣ್ಣವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಅವರನ್ನ ವಿಚಾರಣೆ ಮಾಡಿ ಎಲ್ಲಿಂದ ತಂದ್ರಿ, ಏನು ಎತ್ತ, ಎಲ್ಲಿ ಸಿಕ್ತು, ಆ ಬುರುಡೆಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿದ್ದೆಲ್ಲಿ, ಯಾರ ಬುರುಡೆ ಅದು, ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳನ್ನು ಅವರು ಎದುರಿಸಬೇಕಾಗತ್ತೆ. ಗಿರೀಶ್ ಮಟ್ಟಣ್ಣವರನ್ನ ಈಗ ಅಧಿಕಾರಿಗಳು ವಿಚಾರಣೆ ನಡೆಸ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಬುರುಡೆ ಪ್ರಕರಣಕ್ಕೆ ಈಗ ಸಂಪೂರ್ಣವಾಗಿ ಯೂಟರ್ನ್ ಸಿಗ್ತಾ ಇದೆ. ಬುರುಡೆ ತಂದುಕೊಟ್ಟಿದ್ದೇ ಗಿರೀಶ್ ಮಟ್ಟಣ್ಣವರನ್ನುವಂತಹ ವಿಚಾರ ಜಯಂತ್ ಅವರು ಬಾಯ್ಬಿಟ್ಟಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಅಧಿಕಾರಿಗಳಿಗೆ ಹೇಳಿದ್ದಾರೆ, ಏನೆಲ್ಲ ಸತ್ಯಗಳನ್ನ ಹೇಳಿದ್ದಾರೆ, ಈ ಪ್ರಕರಣ ಈಗ ಸಂಪೂರ್ಣವಾಗಿ ಯೂಟರ್ನ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಏನಾದರೂ ಕಂಡು ಬರ್ತಾ ಇದೆಯಾ ಹೇಗೆ ಅಂತ?
ಸಂತೋಷ್, ಹೌದು, ಅಂದುಕೊಂಡಂತಹ ರೀತಿಯಲ್ಲಿ ಅಂದ್ರೆ ಏನೆಲ್ಲ ಆರೋಪಗಳು ಬಂದಿತ್ತು, ಆ ಆರೋಪಗಳನ್ನ ಈ ಹೋರಾಟಗಾರರು ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮೊದಲಿನಿಂದಲೂ ಕೂಡ ತಳ್ಳಿ ಹಾಕ್ತಾ ಇದ್ರು. ನಾವು ಯಾವುದೇ ತನಿಖೆಗೆ ರೆಡಿ ಇದ್ದೀವಿ, ನಾವು SIT ಕಚೇರಿ ಸುತ್ತಮುತ್ತ ಓಡಾಡ್ತಾ ಇದ್ದೀವಿ, ನಮ್ಮ ಮುಖದಲ್ಲಿ ಏನಾದ್ರು ನಿಮಗೆ ಭಯ ಕಾಣಿಸ್ತಾ ಇದೆಯಾ ಅಂತ ನಮಗೆ ಮರುಪ್ರಶ್ನೆಯನ್ನ ಕೂಡ ಹಾಕಿದ್ರು. ಮತ್ತು ಬುರುಡೆ ನೀವು ತಂದಿದ್ದು ಅಂತ ಪ್ರಶ್ನೆ ಮಾಡಿದ ಸಂದರ್ಭದಲ್ಲೂ ಕೂಡ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಬರೋದಕ್ಕೆ ನಾವು ರೆಡಿ ಇದ್ದೀವಿ, ನೀವು ರೆಡಿ ಇದ್ದೀರಾ ಅನ್ನೋ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡಿದ್ರು. ಆದ್ರೆ ಇವತ್ತು ಅವರು ಹೇಳಿದ ಹೇಳಿಕೆಗಳನ್ನ ನೋಡಿದ ಸಂದರ್ಭ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಅಲ್ಲಿ ಹೋಗಿ ಇವತ್ತು ಜಯಂತ್ ಟಿ ಯೂ ಟರ್ನ್ ಹೊಡೆದಿದ್ದಾರೆ. SIT ಪೊಲೀಸರು ತಮ್ಮ ಭಾಷೆಯಲ್ಲಿ ಅವರನ್ನ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಬುರುಡೆ ತಂದುಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣನವರ್, ಅದು ಎಲ್ಲಿಂದ ಬಂತು ಅಂತ ನಂಗೆ ಗೊತ್ತಿಲ್ಲ ಅನ್ನುವಂಥ ವಿಚಾರವನ್ನ ಜಯಂತ್ ಟಿ ಒಪ್ಪಿಕೊಂಡಿದ್ದಾರೆ. ನಿನ್ನೆ ತಡರಾತ್ರಿ ಅಂದ್ರೆ ನಿನ್ನೆ ಮಧ್ಯಾಹ್ನದಿಂದಲೂ ಕೂಡ ಅವರ ವಿಚಾರಣೆ ನಡೀತಾ ಇತ್ತು. ಏನು ಹಾಗೇ ಇಲ್ವೋ ಏನು ಅನ್ನುವಂಥ ರೀತಿಯ ಒಂದು ಬಿಹೇವಿಯರ್ ಅನ್ನ ಅವರು ತೋರಿಸ್ತಾ ಇದ್ರು, ನಾವು ಕೇವಲ ವಿಚಾರಣೆಗೆ ಹಾಜರಾಗಿರೋದು ಅನ್ನುವಂಥ ರೀತಿಯಲ್ಲಿ. ಆದ್ರೆ ಇವತ್ತು ಪ್ರಣವ್ ಮೋಹಂತಿ ಅವರು ಬಂದ ಬಳಿಕ ಗಿರೀಶ್ ಮಟ್ಟಣ್ಣನವರನ್ನ ಕೂಡ ವಿಚಾರಣೆ ಕರೆದಿದ್ದಾರೆ. ಈ ಸಂದರ್ಭದಲ್ಲಿ ತೀವ್ರ ವಿಚಾರಣೆಯನ್ನ SIT ಅವರು ನಡೆಸಿದ ಸಂದರ್ಭ ಜಯಂತ್ ಟಿ ಈ ಮಾಹಿತಿಯನ್ನ ಕೊಟ್ಟಿರೋದು, ಅದನ್ನ ತಂದಿರೋದು ಗಿರೀಶ್ ಮಟ್ಟಣ್ಣನವರ್, ಅದನ್ನ ನಾನು ಚಿನ್ನಯ್ಯಗೆ ಕೊಟ್ಟೆ ಅನ್ನುವಂಥ ರೀತಿಯ ಹೇಳಿಕೆಯನ್ನು ಅವರು ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಇದೀಗ SIT ಪೊಲೀಸರು ಅವರ ದೃಷ್ಟಿಯನ್ನ ಜಯಂತ್ ಟಿ ಇಂದ ಗಿರೀಶ್ ಮಟ್ಟಣ್ಣನವರ್ತ ತಿರುಗಿಸಿದ್ದಾರೆ. ಅವರ ಬಳಿಯಲ್ಲಿ ಕೇಳ್ತಾ ಇದ್ದಾರೆ, ಎಲ್ಲಿಂದ ತಂದ್ರಿ ನೀವು ಬುರುಡೆ ಅಂತ. ಆದ್ರೆ ಗಿರೀಶ್ ಮಟ್ಟಣ್ಣನವರ್ ಮಾತ್ರ ನನ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನಂಗೂ ಈ ಬುರುಡೆ ಎಲ್ಲಿಂದ ಬಂತು, ಇದಕ್ಕೆ ಯಾರು ಕಾರಣಕರ್ತರು ಅಥವಾ ಚಿನ್ನಯ್ಯ ಎಲ್ಲಿಂದ ತಂದ, ಇದ್ರ ಬಗ್ಗೆ ನಂಗೆ ಯಾವುದೇ ಮಾಹಿತಿ ಇಲ್ಲ ಅನ್ನುವಂಥ ರೀತಿಯ ಮಾತನ್ನೇ ಅವರು ಪುನರುಚ್ಚಾರಣೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ. ನಿರಂತರವಾದ ವಿಚಾರಣೆ ಇದು. ಒಂದು ಬ್ರೇಕ್ ಅನ್ನ ಕೂಡ ತೆಗೆದುಕೊಂಡು ಮತ್ತೆ ಅವರ ಬಳಿ ಪ್ರಶ್ನೆಯನ್ನ ಕೇಳಿದ ಸಂದರ್ಭದಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರ್ ತಮ್ಮ ಎಂದಿನ ಶೈಲಿಯಲ್ಲೇ ಒಂದು ಉತ್ತರಗಳನ್ನ ನೀಡ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ. ಆದ್ರೆ ಇದು ಎಷ್ಟರವರೆಗೂ ಕೂಡ ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ ಸಂತೋಷ್. SIT ಅಧಿಕಾರಿಗಳು ತಮ್ಮ ವಿಚಾರಣೆಯ ಶೈಲಿಯನ್ನ ಬದಲಿಸಿದ್ರೆ ಸತ್ಯಗಳು ಹೊರಬರುತ್ತಾ ಗೊತ್ತಿಲ್ಲ. ಬಟ್ ಇವತ್ತು ಅಥವಾ ನಾಳೆ ಮಧ್ಯಾಹ್ನದ ಒಳಗೆ ಈ ಬುರುಡೆಯ ಸಂಪೂರ್ಣ ಚಿತ್ರಣ, ಪ್ರಮುಖವಾಗಿ ಚಿನ್ನಯ್ಯ ತಂದಂತಹ ಬುರುಡೆ ಎಲ್ಲಿಂದ ಬಂತು, ಅದು ಕಾಡಿನಿಂದ ಬಂದಿದ್ದ ಅಥವಾ ಬೆಂಗಳೂರಿನಿಂದ ಅಥವಾ ಸೈನ್ಸ್ ಲ್ಯಾಬೊರೇಟರಿಯಿಂದ ಯಾರಾದರೂ ತೆಗೆದುಕೊಂಡು ಬಂದ್ರ, ಅದು ಸೈನ್ಸ್ ಲ್ಯಾಬೊರೇಟರಿಯ ಬುರುಡೆನ, ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ SIT ಇವತ್ತು ಉತ್ತರವನ್ನ ಕಂಡುಕೊಳ್ಳುತ್ತೆ.
ಓಕೆ,
ಅದಕ್ಕಾಗಿ ಇವತ್ತು ವಿಚಾರಣೆ ತಡರಾತ್ರಿಯವರೆಗೂ ಕೂಡ ನಡೆಯುವ ಸಾಧ್ಯತೆ ಇದೆ.
ಈಗ ಆದಿತ್ಯ, ಪ್ರಮುಖವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಪ್ರಕರಣ ಏನಿದೆ ಅದರ ಸ್ಕ್ರಿಪ್ಟ್ ರೈಟರ್ ಯಾರು ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇತ್ತು.
ಇವರು ಎಲ್ಲಿವರೆಗೂ ಕೂಡ
ಒಂದು ವೇಳೆ ಈ ಒಂದು ಬುರುಡೆಯನ್ನ ಮಟ್ಟಣ್ಣವರವರೇ ತಂದು ಕೊಟ್ಟಿದ್ದು ಅಂತ ಏನಾದರೂ ಗೊತ್ತಾಗಿದ್ದೇ ಆದರೆ ಆಗ ಈ ಸಂಪೂರ್ಣ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಬೆಳಕಿಗೆ ಬರಬಹುದಾ ಹೇಗೆ ಅಂತ?
ಸಂತೋಷ್, ಹೌದು. ಯಾಕಂದ್ರೆ ಚಿನ್ನಯ್ಯನ ಬಳಿ ಬೇರೆ ಬೇರೆ ಆಯಾಮದಲ್ಲಿ ಪ್ರಶ್ನೆ ಕೇಳಿದ್ರು ಕೂಡ ಆತನಿಗೆ ಇದು ಯಾರೋ ತಂದು ಕೊಟ್ಟಿದ್ದು ಅನ್ನುವಂಥದ್ದನ್ನ SIT ಅಧಿಕಾರಿಗಳು ಮನಗಂಡಿದ್ದು, ಅವ್ರಿಗೆ ಮನವರಿಕೆ ಅದು ಆಗಿತ್ತು. ಹಾಗಾಗಿ ಮಹಜರು ಪ್ರಕ್ರಿಯೆಯನ್ನ ಮುಗಿಸ್ಕೊಂಡ್ರು. ಈ 3 ದಿನ ಆತನನ್ನ ಯಾಕೆ ವಿಚಾರಣೆ ಕೇಳಿದ್ರು ಅಂದ್ರೆ, ಈ ಸೂತ್ರಧಾರಿಗಳು ಅಂತ ಆತ ಯಾರನ್ನ ಹೇಳಿದಾನೋ ಅವರನ್ನ ಎದುರು ಬದುರು ಮಾಡಿ ಅವರ ಮುಂಭಾಗದಲ್ಲಿ ಸತ್ಯಾಸತ್ಯತೆ ಏನು ಅನ್ನೋದನ್ನ ತಿಳಿಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅವನನ್ನ ವಾಪಸ್ ವಿಚಾರಣೆಗೆ ಕರೆದಿರೋದು. ಸೊ ಹಾಗಾಗಿ ಇಲ್ಲಿ ಗಿರೀಶ್ ಮಟ್ಟಣ್ಣನವರ್ ಬಾಯಿ ಬಿಟ್ರೆ ಸಂಪೂರ್ಣವಾಗಿ ಈ ಪ್ರಕರಣದ ಹಿನ್ನೆಲೆ ಏನು, ಇದರ ಉದ್ದೇಶ ಏನಾಗಿತ್ತು, ಸ್ಕ್ರಿಪ್ಟ್ ರೈಟರ್ ಕೂಡ ಗಿರೀಶ್ ಮಟ್ಟಣ್ಣನವರ ಅನ್ನೋದಕ್ಕೆ ಉತ್ತರ ಕೂಡ ಹಿಂದೆ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಈ ಬುರುಡೆಯನ್ನ ಇವರು ತಂದಿದ್ದು ಎಲ್ಲಿಂದ, ಮತ್ತು ಈ ಬುರುಡೆಯನ್ನ ತಂದು ಈ ಪ್ರಕರಣಕ್ಕೊಂದು ತೂಕವನ್ನ ತರಬೇಕು ಅಂತ ಈ ತರ ಪ್ರಯತ್ನಗಳನ್ನ ಮಾಡಿದ್ರ, ಇವರ ಲೆಕ್ಕಾಚಾರಗಳು ಏನಾಗಿತ್ತು ಅಂದ್ರೆ ಚಿನ್ನಯ್ಯ ಅಲ್ಲಿ ಶವಗಳನ್ನ ಹೂತಿದ್ದು ನಿಜ ಅನ್ನೋದು ಇವರಿಗೆ ಗೊತ್ತಿತ್ತು ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಇದರ ಜೊತೆಗೆ ಈ ತರ ಒಂದು UDR ಆಗದೆ ಇರುವಂತಹ ಬುರುಡೆಯನ್ನ ತೆಗೆದುಕೊಂಡು ಆತ ಎಲ್ಲಾದ್ರೂ ಕೋರ್ಟ್ ಮುಂದೆ ಹೋದಂತ ಸಂದರ್ಭ ಜಗತ್ತು ಜನ ಎಲ್ಲರೂ ನಂಬ್ತಾರೆ, ಕೋರ್ಟ್ ಅಥವಾ ಸರ್ಕಾರ ಕೂಡ ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ. ನಾವು ಕೂಡ ಅದನ್ನ ಅದೇ ತರ ಹೇಳ್ತಾ ಇದ್ವಿ ಕೂಡ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಬ್ಬ ಆರೋಪಿ ಒಂದು ಬುರುಡೆಯನ್ನ ಕೋರ್ಟ್ ಮುಂದಕ್ಕೆ ತಂದು ನಾನೇ ಇದನ್ನ ಹೂತು ಹಾಕಿದ್ದು ಅನ್ನುವಂತ ಘಟನೆಗಳೇ ನಡೆದಿರ್ಲಿಲ್ಲ ಅನ್ನುವಂಥ ರೀತಿಯಲ್ಲಿ ಒಂದು ಘಟನೆ ನಡೆದಂತದ್ದು ಇದು.
ಓಕೆ,
ಹಾಗಾಗಿ ಜನ ಕೂಡ ಇದನ್ನ ಬಹಳ ಸೀರಿಯಸ್ ಆಗಿ ತಗೊಳ್ತಾರೆ, ಸರ್ಕಾರ ಕೂಡ ಒಂದು ಅರ್ಥದಲ್ಲಿ ಬೆಚ್ಚಿ ಬೀಳುತ್ತೆ, ಪ್ರಕರಣಕ್ಕೆ ಇನ್ನಷ್ಟು ತೂಕ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ತರ ಒಂದು ಸ್ಕ್ರಿಪ್ಟ್ ಅನ್ನ ಹೆಣೆಯಲಾಯ್ತಾ. ಎಲ್ಲದಕ್ಕೂ ಕೂಡ ಈಗ SIT ಉತ್ತರವನ್ನ ಪಡೆಯುವಂತ ಪ್ರಯತ್ನ ಮಾಡ್ತಾ ಇದೆ, ನಿರಂತರವಾದ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ನಯವಾಗಿ ನಾಜೂಕಾಗಿ ತಾಳ್ಮೆಯಿಂದ ಕೇಳ್ತಾ ಇರುವಂತ SIT ಅಧಿಕಾರಿಗಳು ಪೂರಕವಾದ ಉತ್ತರಗಳು, ಸರಿಯಾದ ಮಾಹಿತಿ ಸಿಗದೆ ಹೋದ್ರೆ ಅವರ ವಿಚಾರಣೆಯ ಶೈಲಿಯನ್ನ ಬದಲಿಸುವಂತ ಸಾಧ್ಯತೆಗಳು ಕೂಡ ಇದೆ. ಬಟ್ ಓವರ್ ಆಲ್ ಆಗಿ ಸಂತೋಷ್, ನಾಳೆ ಬೆಳಗಾಗುವ ಒಳಗೆ ಏನು ಈ ಪ್ರಕರಣದ ಸತ್ಯಾಸತ್ಯತೆ, ಆ ಬುರುಡೆ ಬಂದಿದ್ದು ಎಲ್ಲಿಂದ, ಈ ಎಲ್ಲದಕ್ಕೂ ಕೂಡ ಉತ್ತರ ಸಿಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.